ಬೇರೆ ಸಾಹಿತಿಗಳು ಇದುವರೆಗೂ ಆಗಿ ಬರ್ತಾ ಇದ್ದಾರೆ, ಇತರರು ಆಗಬಹುದಾ ಅನ್ನೋ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ. ಖಂಡಿತ ಆಗ್ಬಹುದು. 12ನೇ ಶತಮಾನದಲ್ಲಿ ನೋಡಿದ್ರೆ ಅನುಭಾವ ಸ್ಥಿತಿ ಅಂತ ಕರೀತಾರೆ. ಅನುಭಾವ ಸ್ಥಿತಿಯಲ್ಲಿರುವಂತ ಮಾಜಿ ಪ್ರಧಾನಮಂತ್ರಿಗಳು ಅಂತ ಒಂದು ಸಾಧನೆಯಲ್ಲಿರ್ಬೋದು, ಎಸ್.ಎಂ. ಕೃಷ್ಣ ಮಂಡ್ಯ ಜಿಲ್ಲೆಯಲ್ಲಿದ್ದಂತ ಸಾಧಕರಾಗ್ಬೋದು. ಹಾಗೆ ಅನೇಕ ಪೂಜ್ಯರು ಇವತ್ತು ನಾಡಿಗೆ ಕೊಟ್ಟಂತ ಕೊಡುಗೆ ಶಿಕ್ಷಣ ಆಗ್ಬೋದು, ದಾಸೋಹ ಆಗ್ಬೋದು ಮತ್ತು ಅನೇಕ ಗ್ರಂಥಗಳಾಗಬಹುದು. ಆದಿಚುಂಚನಗಿರಿ ಒಳಗೊಂಡು, ಸುತ್ತೂರು ಮಠದ ಒಳಗೊಂಡು, ಹಾಗೆ ಸಿದ್ಧಗಂಗಾ ಮಠದ ಪೂಜ್ಯರು ಒಳಗೊಂಡು, ಹಾಗೆ ಉತ್ತರ ಕರ್ನಾಟಕದಲ್ಲಿರುವಂತಹ ಗದಗ ಮಠದ ಪೂಜ್ಯರು ಒಳಗೊಂಡು, 3000 ಮಠದ ಪೂಜ್ಯರು ಒಳಗೊಂಡು ಅನೇಕ ಪೂಜ್ಯರು ಆ ನಿಟ್ಟಿನಲ್ಲಿ ಕೆಲಸ ಮಾಡಿರುವಂತದ್ದಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಬರೋಕ್ ಮುಂಚೆ ಶಿಕ್ಷಣ ಯಾರಾದ್ರೂ ಪ್ರಾರಂಭ ಮಾಡಿದ್ರು ಅಂತಂದ್ರೆ ಅದು ಮಠ ಮಾನ್ಯಗಳಲ್ಲೇ ಪ್ರಾರಂಭ ಆಗಿದೆ. ಅಕ್ಷರಗಳನ್ನ ಏನಾದ್ರೂ ಶಾಲೆಗಳನ್ನ ಮಾಡ್ಲಿಲ್ಲ ಅಂದಿದ್ರೆ ಬಹುಶಃ ಈ ಮಟ್ಟಕ್ಕೆ ಜ್ಞಾನ ಉತ್ಪತ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗೆ ಚುಂಚನಗಿರಿ ಪೂಜ್ಯರು, ಸುತ್ತೂರು ಶ್ರೀಗಳ ಪೂಜ್ಯರು, ಇನ್ನು ಅನೇಕ ಪೂಜ್ಯರು, ಆ ಹತ್ತಿನ ಮಹಂತ ಶ್ರೀಗಳು ನಮ್ಮ ದುರ್ದಂಡೇಶ್ವರ ಮಠದ ಪೂಜ್ಯರು ಆಗ್ಬೋದು. ಈಗ ಅನೇಕ ಜನರು ಶಿಕ್ಷಣವನ್ನು ಮಾಡ್ಲಿಲ್ಲ ಅಂದಿದ್ರೆ ನಮ್ಮ ಮಕ್ಕಳಿಗೆ ಕಷ್ಟ ಆಗ್ತಿತ್ತು. ಸಾಹಿತ್ಯ ಕ್ಷೇತ್ರಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅನೇಕ ಗ್ರಂಥಗಳಿಗೆ ಸಹಕಾರವನ್ನ ಕೊಟ್ಟಂತದ್ದು ಮಠಮಾನ್ಯಗಳು ಇದ್ದಾವೆ. ನಮ್ಮೆಲ್ಲಾ ಹಬ್ಬಗಳು ಜಾತಿಗೋ ಧರ್ಮಕ್ಕೋ ಆಚರಿಸ್ತೀವಿ. ಕರ್ನಾಟಕದಲ್ಲಿ ಆಚರಿಸಬೇಕಾಗಿರೋದು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದೆಯಲ್ಲ, ಇದು ಪ್ರತಿಯೊಬ್ಬ ಕನ್ನಡಿಗನ ಒಂದು ವಿಶೇಷವಾದ ಹಬ್ಬ, ವಿಶೇಷವಾದ ಸಮ್ಮೇಳನ. ಈ ಸಮ್ಮೇಳನಗಳು ಯಾಕೆ ಆಗ್ಬೇಕಪ್ಪ ಅಂತಂದ್ರೆ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ಆಗ್ಬೇಕಾಗ್ತದೆ. ಆ ಜಾಗವನ್ನ ಜಾಗೃತಿ ಮೂಡಿಸುವಂತ ಕೆಲಸ ಆಗ್ಬೇಕು. ಆಮೇಲೆ ನಮ್ಮ ಏನೇನ್ ನಮ್ಮ ಲೋಪದೋಷಗಳಿದೆ ಅದನ್ನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಏನೇನ್ ಮಾಡ್ಬೇಕಾಗಿದೆ ಯೋಜನೆಗಳನ್ನ, ರಾಜ್ಯ ಸರ್ಕಾರಗಳ ಜವಾಬ್ದಾರಿಗಳೇನು, ಸಾಹಿತಿಗಳ ಜವಾಬ್ದಾರಿ ಏನು, ನಮ್ಮ ಕರ್ನಾಟಕದಲ್ಲಿರೋ ಉದ್ಯಮಿಗಳ ಜವಾಬ್ದಾರಿ ಏನು, ಕನ್ನಡಿಗರಿಗೆ ಕೆಲಸ ಬೇಕಾಗಿರೋ ಜವಾಬ್ದಾರಿಗಳೇನು, ನಮ್ಮ ಕನ್ನಡಿಗರಿಗೆ ಕೆಲಸ ಸಿಗ್ತಾ ಇಲ್ಲ ಎಷ್ಟೋ ಜನರಿಗೆ, ಆ ನಿರುದ್ಯೋಗದ ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸಬೇಕು ಅನ್ನೋದ್ರ ವಿಚಾರದಲ್ಲಿ. ಹಾಗೆ ಶಾಲೆಗಳು, ಎಷ್ಟೋ ಕನ್ನಡದ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ, ಆ ಬಗೆಹರಿಸೋದು ಹೇಗೆ ಅನ್ನೋದು ವಿಚಾರದ ಬಗ್ಗೆ. ಹಾಗೆ ಕನ್ನಡದಲ್ಲಿ ಇನ್ನೂ ಅನೇಕ ಸಾಹಿತಿಗಳು ಮಣ್ಣಲ್ಲಿ ಮುಚ್ಚೋಗಿದ್ದಾರೆ, ಅವ್ರನ್ನೆಲ್ಲ ತೆಗೆದು ಹೊರಗೆ ತಗೊಂಡ್ಬಂದು ಹೊಸ ಮುಖಗಳನ್ನ ಹೊರಗೆ ಬೆಂತಟ್ಟಿ ಕಳಿಸುವಂತ ಕೆಲಸಗಳನ್ನು ಮಾಡೋದು ಆಗ್ಬೋದು. ಹಾಗೆ ಕನ್ನಡದಲ್ಲಿ ಇರುವಂತ ಗಡಿ ಭಾಗದ ಸಮಸ್ಯೆಗಳೇನಿದೆಯೋ ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಂತ ಕೆಲಸಗಳಾಗ್ಬೋದು. ಹಾಗೆ ಕನ್ನಡದಲ್ಲಿ ಪ್ರಥಮ ಯಾವುದೇ ಕೆಲಸ ಮಾಡೋದಾದ್ರೂ ಅಪ್ಲಿಕೇಶನ್ ಆಗ್ಬೋದು, ಕೆಲಸಕ್ಕೆ ಆದ್ಯತೆಯನ್ನ ಕೊಡುವಂತದ್ದಾಗ್ಬೋದು, IT BT ಯಾವುದೇ ಇರಲಿ ಕನ್ನಡಿಗರಿಗೆ ಮೊದಲನೇ ಆದ್ಯತೆ ಕೊಡುವಂತ ಉದ್ಯೋಗದ ಕೆಲಸಗಳಾಗ್ಬೋದು. ಈ ತರದ ಅನೇಕ ಸಂಗತಿಗಳು ಇವತ್ತು ಸಂಕಷ್ಟದ ಸ್ಥಿತಿಯಲ್ಲಿ ಇದ್ದಾವೆ. ಆ ಸ್ಥಿತಿಗಳನ್ನೆಲ್ಲ ಚರ್ಚೆ ಆಗುವಂತ ಮಂಡ್ಯದಲ್ಲಿ ಆಗುವ ಕಾರ್ಯಕ್ರಮ ಇತಿಹಾಸದಲ್ಲಿ ಏನ್ 80 ಏಳಿದೆಯೋ ಆ ಮಾಡುವಂತ ಕಾರ್ಯಕ್ರಮ ಎಲ್ಲೇ ಮಾಡಿದ್ರು ಮಂಡ್ಯ ರೀತಿಲಿ ಮಾಡೆಲ್ ಆಗಿರ್ಬೇಕು. ಇದು ಯಾವುದೇ ಸಾಹಿತ್ಯ ಸಮ್ಮೇಳನ ಹೆಂಗಿರ್ಬೇಕು ಅಂತಂದ್ರೆ, ಒಂದು ಕುಟುಂಬದಲ್ಲಿ ಹಬ್ಬವನ್ನು ಆಚರಿಸಿ ಯಾವುದೇ ಅಹಿತಕರವಾದಂತಹ ಘಟನೆಗಳು ಆಗದಂಗೆ ಶಾಂತಿಯುತವಾಗಿ, ಸಮಾಧಾನವಾಗಿ, ಎಲ್ಲರಿಗೂ ಮೆಚ್ಚುವಂತೆ, ಎಲ್ಲರಿಗೂ ಸಿಕ್ಕುವಂತೆ ಈ ಕಾರ್ಯಕ್ರಮ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶವನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಚಾಚಾನಿಯವರು ಎಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ, ಸುತ್ತೂರು ಮಠದಲ್ಲಿ ಎಷ್ಟು ಪುಸ್ತಕಗಳನ್ನ ಪ್ರಕಟಣೆ ಆಗಿದೆ, ಚುಂಚನಗಿರಿಯಲ್ಲಿ ಎಷ್ಟು ಪುಸ್ತಕಗಳ ಪ್ರಕಟಣೆಯಾಗಿ ಇಡೀ ಭಾರತದ ಅಲ್ಲದೆ ವಿದೇಶದಲ್ಲಿ ತಲುಪೋ ತರ ಮಾಡಿದ್ದಾರೆ. ಅನೇಕ ಪೂಜ್ಯರುಗಳು ಇಂಥ ಕೆಲಸ ಮಾಡಿರೋದ್ರಲ್ಲಿ ಇಂಥ ಒಂದು ಅವಕಾಶ ಯಾರಿಗಾದ್ರೂ ಪೂಜ್ಯರಿಗೆ ಸಿಕ್ಕರೆ ನಾನು ನಿಜವಾಗ್ಲೂ ಸಂತೋಷವನ್ನ ಪಡ್ತೀನಿ, ಅಭಿನಂದನೆ ಮಾಡ್ತೀವಿ ನಾವು. ಬಹಳಷ್ಟು ಜನರು ಸಾಹಿತ್ಯದಲ್ಲಿ ಇದ್ದಂಥವ್ರು ರಾಜಕಾರಣಿಗಳಾಗಿರುವಂತದ್ದು ದಾಖಲೆ ಇದೆ. ರಾಜಕಾರಣಿಗಳಾಗಿ ಪುಸ್ತಕಗಳನ್ನ ಪ್ರಕಟಣೆ ಬರೆದಂತವರು ಬಹಳಷ್ಟು ಜನ ದಾಖಲೆಗಳಿದೆ. ಒಂದೇನಪ್ಪಾ ಅಂತಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಯಾವ ಕ್ಷೇತ್ರದ ಇದು ಪ್ರಜಾಪ್ರಭುತ್ವ ಇರೋದ್ರಿಂದ ಒಂದು ಸಂಗತಿಯಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲೂ ಸಹ ಅನೇಕ ಪೂಜ್ಯರು PhD ಮಾಡಿ ಅದರ ಜೊತೆಗೆ ಅನೇಕ ಗ್ರಂಥಗಳನ್ನ ಹೊರಗೆ ತಗೊಂಡ್ಬಂದಂತ ಪೂಜ್ಯರು ತುಂಬಾ ಇದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹೊಸ ಪ್ರಯತ್ನದ ಬಗ್ಗೆ ಚರ್ಚೆ ಆಗ್ತಾ ಇದೆಯಲ್ಲ, ಆಗ್ಬೋದು ಅನ್ನೋ ವಿಚಾರದಲ್ಲಿ
ಅದು ಮುಂದೆ ಭವಿಷ್ಯದಲ್ಲಿ ಅಪಾಯ ಆಗುತ್ತೆ ಅಂತ ಮುಂದೆ ಪ್ರಭಾವಿಗಳು, ಉದ್ಯಮಿಗಳು.
ಇದರಲ್ಲಿ ಯಾವುದೇ ತರದ ಪ್ರಭಾವಗಳನ್ನ ಒಳಗೊಳ್ಳದೆ, ಯಾರು ಅಪೇಕ್ಷೆ ಪಡದೆ ಯಾರು ಇರ್ತಾರೋ ಯಾರು ಅಂತವರನ್ನ ಗುರುತಿಸಿ ವರ ತಗೊಂಡ್ಬರ್ಬೇಕಂತ. ಅದು ಯಾವುದೇ ಕ್ಷೇತ್ರದಲ್ಲಿ ಇರ್ಲಿ, ನಾನು ಹೇಳ್ತಾ ಇರೋದೇನಂತಂದ್ರೆ ಸಾಹಿತ್ಯದಲ್ಲಿ ಇದ್ದವ್ರು ಮಾತ್ರ ನಾವು ಹೊರಗೆ ತರ್ತಾ ಇದೀವಿ. ಸಾಹಿತ್ಯ ತರ ಇರುವಂತ ಒಬ್ಬ ಸ್ವಾಮಿನಾಗ್ಲಿ, ಸಾಹಿತ್ಯದಲ್ಲಿರುವಂತ ಒಬ್ಬ ರಾಜಕಾರಣಿ ಆಗ್ಲಿ, ಅವ್ರು ಅದಕ್ಕೆ ಮೀಸಲಾಗಿದ್ದಾರೆ. ಇದ್ರದ್ದು ಒಂದು ಪ್ರಪಂಚದಲ್ಲಿ ಬರ್ಬೋದು ಅನ್ನೋ ಅವಕಾಶವನ್ನ ಯಾಕೆ ಮಾಡಬಾರದು ಅಂತ ಒಂದು ಪ್ರಯತ್ನ ಅಷ್ಟೇ ಮಾಡ್ತಾ ಇರೋದು. ಜ್ಞಾನ ಇಲ್ಲದೆ ಇದ್ದವ್ರನ್ನ ತಗೊಂಡ್ಬರ್ಬೇಕಂತಿಲ್ಲ. ನಾನು ಹೇಳ್ತಾ ಇರೋದು, ಯಾರು ಸಾಹಿತ್ಯದ ಬಗ್ಗೆ ಅರಿವಿದೆ, ಕನ್ನಡ ನಾಡಿನ ಅಭಿವೃದ್ಧಿಯ ಬಗ್ಗೆ ಅಭಿವೃದ್ಧಿ ಇದೆ, ಕನ್ನಡದ ಭಾಷೆಯ ಬಗ್ಗೆ ಕಾಳಜಿ ಇದೆ, ಕನ್ನಡ ಸಾಹಿತ್ಯವನ್ನ ಯಾರು ಉಳಿಸಬೇಕಂತಿದಾರೋ, ಯಾರು ಬೆಳೆಸ್ಬೇಕಂತಿದಾರೋ, ಯಾರು ಅದರಲ್ಲಿ ಒಂದು ವಿಶೇಷವಾದ ಸೇವಾಭಾವ, ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ಯಾರು ಸೇವೆ ಮಾಡಬೇಕು ಅಂತಾರೋ ಅಂತವರಿಗೆ ಅವಕಾಶವನ್ನ ಕೊಟ್ರೆ ಖಂಡಿತವಾಗೂ ಸಮ್ಮೇಳನಕ್ಕೆ ಒಂದು ಮೆರುಗು ತಂದ್ಕೊಟ್ಟಂತೆ ಆಗ್ತದೆ ಅಂತ. ಕನ್ನಡ ಅನ್ನೋದು ಒಂದು ಧರ್ಮ. ಆ ಧರ್ಮ ಉಳಿಯಕ್ಕೋಸ್ಕರ ನಾವು ಯಾರು ಕೆಲಸ ಮಾಡ್ತಾರೋ ಅವ್ರು ಬರ್ಲಿ ಅನ್ನೋದಕ್ಕೆ ಸಾಹಿತಿಗಳೇ ಬರ್ಬೇಕು ಅಂತಿಲ್ಲ, ಇತರರು ಅಂತದ್ರಲ್ಲಿ ಯಾರು ಇರ್ತಾರೋ ಅವ್ರಿಗೆ ಒಂದು ಅವಕಾಶವನ್ನು ಕೊಟ್ರೆ ಒಳ್ಳೇದು ಅಂತ.
ಅವರಿಗೆ
ಕನ್ನಡ ಸಾಹಿತ್ಯ ಸಾಹಿತಿಗಳಿಗೂ ಸಹ ಅವಕಾಶಗಳು ಅವ್ರಿಗೆ ಹೋದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಅವಕಾಶಗಳು ಇದಾವೆ.
ಅಲ್ಲಿ
ಬೆಂಗಳೂರಲ್ಲಿ ನಡೆದಂತ ಸಮ್ಮೇಳನದಲ್ಲಿ ಸರ್ವಧರ್ಮ ಸಮ್ಮೇಳನಕ್ಕೆ ಎಲ್ಲಾ ಪೂಜ್ಯರ ಜೊತೆ ಎಲ್ಲಾ ಸಾಹಿತಿಗಳನ್ನು ಕರೆಸಿದ್ದಾರೆ.
ಅವ್ರು ಮುಖ್ಯವಾದ
ಇಲ್ಲ, ಚರ್ಚೆಗಳನ್ನ ಮಾಡಕ್ಕೆ ಕರೆಸಿದ್ದಾರೆ. ನಿಮಗೆ ಬೇಕಾದ್ರೆ ತಾವು ತಗೊಂಡು ನೋಡಿ, ಅದು ಕೋರಮಂಗಲ ಕ್ರೀಡಾಂಗಣ ಏನು ಪತ್ರಿಕಾ ಸಂಘದಿಂದ ಈ ಒಂದು ಸಂವಾದ ನಡೀತಾ ಇದೆಯೋ ಅಂತ ಅವಕಾಶಗಳು ಇದ್ರೆ ಮಂಡ್ಯದಲ್ಲಿ ಒಂದು ಹೊಸ ಕ್ರಾಂತಿ ಆಗ್ತದಲ್ಲ ಅನ್ನೋದು, ಒಂದು ಬದಲಾವಣೆ ಅನ್ನೋದು ಆಗ್ತದಲ್ಲ ಅಂತ ಒಂದು ವಿಚಾರ. ಈಗ ಒಂದೇನಂತಂದ್ರೆ ಜಾತಿ ಮಠಗಳಲ್ಲಿ ಅದ್ರ ನಿಮ್ಮ ಅಭಿಪ್ರಾಯದಲ್ಲಿ ನಿಜವಾಗ್ಲೂ ಒಳ್ಳೇದೆ. ಒಂದು ಧರ್ಮಕ್ಕಾದ್ಮೇಲೆ ಜಾತಿಯ ಆಧಾರಗಳು ಹೋಗಿ ಧರ್ಮದ ಆಧಾರದ ಮೇಲೆ ನಿಲ್ಲಬೇಕು ಎಲ್ಲಾ ಮಠಗಳು ಸಹ. ಈಗ ಎಲ್ಲಾ ಕಡೆನೂ ಸಂಘರ್ಷ ಆಗ್ತವೆ ಅನ್ಬಿಟ್ಟು ಯಾವ್ದಾದ್ರು ಬಿಟ್ಟಿದಾರ? ಚುನಾವಣೆಯಲ್ಲಿ ಸಂಘರ್ಷ ಆಗ್ತದೆ ಅಂತ ಬಿಟ್ಟಿದಾರ? ಗಣಪತಿ ಕೂರ್ಸೋದ್ರಲ್ಲಿ ಸಂಘರ್ಷ ಆಗ್ತದೆ ಅಂತ ಬಿಟ್ಟಿದೀವ? ಎಲ್ಲದರಲ್ಲೂ ಸಂಘರ್ಷಗಳು. ಈ ಚರ್ಚೆ ಯಾಕೆ ಮಾಡ್ತಾ ಇದೀವಿ? ವಿರೋಧ ಪರ ಇದ್ದೇ ಇರ್ತವೆ. ಈ ವಿರೋಧ ಪರ ಇದ್ದಾಗ ಯಾವ್ದು ಸಮಂಜಸ ಅಂತ ಎಲ್ಲರಿಗೂ ಗೊತ್ತಾಗ್ತದೋ ಅದ್ರ ಒಂದ್ ನಿಲುವು ತಗೊಳಕ್ಕೋಸ್ಕರ ಈಗಲೇ ಸಂವಾದ ಮಾಡಿದ ತಕ್ಷಣ ತೀರ್ಮಾನ ತಗೊಂಡಂತಿಲ್ಲ. ಎಲ್ಲರಿಗೂ ಒಂದು ಸಂವಾದ ಮಾಡ್ತಾ ಹೌದಾ ಹೌದಲ್ವಾ ಹೌದಲ್ವಾ ಅಂತ ಗೊತ್ತಾಗ್ತದೆ. ಅದ್ರಲ್ಲಿ 80% ಜನರಿಗೆ ಓ ಕರೆಕ್ಟ್ ಇದೆ ಅಂತ ತೀರ್ಮಾನ ತಗೊಂಡಾಗ 20% ಜನ ತೀರ್ಮಾನ ತಗೊಳ್ಳೋದಿಲ್ಲ. 80% ಎಲ್ಲಿದೆಯೋ ಆ ತೀರ್ಮಾನ ತಗೋಬೋದಲ್ವಾ? ಸಾಹಿತ್ಯ ಅಂದ್ರೆ ಏನು? ಅರಿವು ಅಂತ. ಸಾಹಿತ್ಯ ಅಂದ್ರೆ ಏನು? ತಿಳುವಳಿಕೆ ಅಂತ. ಸಾಹಿತ್ಯ ಅಂದ್ರೆ ಏನು? ಜ್ಞಾನ ಅಂತ ಅರ್ಥ. ಸಾಹಿತ್ಯ ಅಂದ್ರೆ ಏನು? ಜ್ಞಾನದ ಭಂಡಾರ ಅಂತ ಅರ್ಥ. ಸಾಹಿತ್ಯ ಅಂದ್ರೆ ಏನು? ಇನ್ನೊಬ್ಬರಿಗೆ ಹಂಚು ಅಂತ ಅರ್ಥ. ಸಾಹಿತ್ಯ ಅಂದ್ರೆ ಏನು? ಕೂಡಿಸು ಅಂತ ಅರ್ಥ. ಸಾಹಿತ್ಯ ಅಂದ್ರೆ ಕಲಿಸು ಅಂತ ಅರ್ಥ. ನೀನು ಕಲ್ತಿರೋದ ಇನ್ನೊಬ್ರಿಗೆ ಕೊಡು ಅಂತ ಅರ್ಥ. ಹಾಗಾಗಿ ಒಬ್ಬ ಸಂತನ ಕೆಲಸನು ಹೇಗಿದೆ ಅಂತ ಅಂದ್ರೆ ಹಾಗೆ ತಾನು ಕಲ್ತಿರುವಂತ ಜ್ಞಾನವನ್ನ ಇನ್ನೊಬ್ಬರಿಗೆ ಹಂಚುವಂತ ಅರ್ಥ. ಇವತ್ತು ಕರ್ನಾಟಕದಲ್ಲಿ ಅನೇಕ ಪೂಜ್ಯರು ಅರಿವನ್ನ ಕೊಡೋದ್ರಿಂದ, ಪುಸ್ತಕಗಳನ್ನ ಬರೆಯೋದ್ರಿಂದ, ಪುಸ್ತಕಗಳನ್ನ ಪ್ರಕಟಣೆ ಮಾಡೋದ್ರಿಂದ, ಅನೇಕ ಕೃತಿಗಳನ್ನ ಹೊರತರೋದ್ರಿಂದ ಅಂತ ಕೆಲಸವನ್ನ ಸಾಹಿತ್ಯದಲ್ಲಿ ಆ ಅಂಶದ ಒಬ್ಬ ಪೂಜ್ಯರಿಗೆ ಇದೆ. 12ನೇ ಶತಮಾನದಲ್ಲಿ ಕನ್ನಡವನ್ನ ಪರಿಚಯಿಸಿದಂತ ಶರಣರಿದಾರಲ್ಲ, ಆ ಶರಣರ ವಿಚಾರಗಳನ್ನ, ಕಾಯಕ ನಿಷ್ಠೆಯನ್ನ, ಕಾಯಕದ ಬಗ್ಗೆ ಆಗ್ಬೋದು ಮತ್ತು ಮತ ಪಂಥಗಳು ಮರೆತು ನಾವು ಒಂದೇ ಭಾವ ಅನ್ನೋ ರೀತಿಯಲ್ಲಿ ಎರಡನೇ ತರದ ವಿಚಾರ ಆಗ್ಬೋದು. ಪ್ರತಿಯೊಬ್ಬ ವ್ಯಕ್ತಿಯನ್ನು ಬಸವಣ್ಣ ಹೇಗೆ ಇವ ನಮ್ಮವ ಇವ ನಮ್ಮವ ಅಂತ ಹೇಳಿದ್ರು, ಈಗ ಇವ ನಮ್ಮವ ಅಲ್ಲ ಇವ ನಮ್ಮವ ಅಲ್ಲ ಇವ ನಮ್ಮವ ಅಲ್ಲ ಅಂತ ಏನು ಇವತ್ತು ಹೋಗ್ತಾ ಇದೆಯೋ ಅದು ಬಹಳ ಮಾರಕವಾದದ್ದು. ಇವತ್ತು ಆ ರೀತಿಯಲ್ಲಿ ಏನು ಬಸವಣ್ಣವರು ಎಲ್ಲ ಒಂದೇ ಕಾಮನ್ ಸಿವಿಲ್ ಕೋಡ್. ಇವತ್ತು ನಮ್ಮಲ್ಲಿ ಎಲ್ಲ ಪ್ರಧಾನಮಂತ್ರಿಗಳು ಹಾಗೆ ಹೋಗಿದ್ದಾರೆ, ಆಗಿದ್ದಾರೆ. ಆದ್ರೆ ಕಾಮನ್ ಸಿವಿಲ್ ಎಲ್ಲ ಜನಾಂಗದವ್ರನ್ನ ಒಟ್ಟಿಗೆ ಸೇರಿಸಿ ಒಂದೇ ಸಮಾನ ಕಾನೂನು ಕೊಟ್ಟಂತವ್ರು 12ನೇ ಶತಮಾನದಲ್ಲಿ. ಪ್ರತಿಯೊಬ್ಬ ಉಳುಮೆ ಮಾಡ್ತಿದ್ದ ಒಕ್ಕಲಿಗ ಮುದ್ದಣನು ಒಬ್ಬ ಸಾಹಿತಿ ತರ ಒಂದು ಕೃತಿಯನ್ನ ಬರೆಯೋಂಗೆ, ವಚನಗಳನ್ನ ಬರೆಯೋಂಗ್ ಮಾಡದಂತವ್ರು. ಸೂಳೆಯ ಸಂಕವ್ವ ಒಬ್ಬ ಸೂಳೆಗಿತಿ ಇದ್ದಂತವಳನ್ನು ಶರಣರು ಮಾಡದಂತ, ಒಬ್ಬ ಕಳ್ಳನನ್ನು ಒಬ್ಬ ಶರಣರು ಮಾಡದಂತವ್ರು. ಒಬ್ಬ ಮಾದೇವ ಭೂಪಾಲ ಕಾಶ್ಮೀರದ ದೊರೆಯಾಗಿರೋನು ಸಹ ಒಬ್ಬ ಶರಣರು ಮಾಡಿದಂತ, ಎಲ್ಲ ತ್ಯಜಿಸಿ ಶರಣರು ಮಾಡಿದಂತ ಒಂದು ಇತಿಹಾಸ ಯಾವ್ದಾದ್ರು ಇದ್ರೆ ತೆಗೆದು ನೋಡಿ ಕನ್ನಡದ ಸಾಹಿತ್ಯದಲ್ಲಿ. ಅದು ಸಾಹಿತ್ಯದ 12ನೇ ಶತಮಾನದಲ್ಲಿ ಶರಣರು ಮಾಡಿದಂತ ಕೊಡುಗೆ ಎಷ್ಟು ಅದ್ಭುತವಾಗಿದೆ. ಆ ಸಾಹಿತ್ಯನೇ ನಮ್ಮ ಬೇಸ್ ಕನ್ನಡ. ಮಕ್ಕಳಿಗೆ ಬೇಕಾಗಿರೋ ಶಿಕ್ಷಣದಲ್ಲೇ ಸಂಸ್ಕಾರದ ಶಿಕ್ಷಣ ಬೇಕಾಗಿದೆ, ಸಂಸ್ಕೃತಿಯ ಶಿಕ್ಷಣ ಬೇಕಾಗಿದೆ. ನಾವು ಶಿಕ್ಷಣ ಕೊಡೋದ್ರಲ್ಲಿ ನಾವು ದೊಡ್ಡವರಾಗಿದೀವಿ ಬಿಟ್ರೆ ಮಕ್ಕಳಿಗೆ ಅಪ್ಪ ಅಮ್ಮನಿಗೆ ಅನ್ನ ಹಾಕ್ಬೇಕು ಅನ್ನೋ ಶಿಕ್ಷಣ ಅಲ್ಲಿಲ್ಲ, ಅಪ್ಪ ಅಮ್ಮ ಸತ್ತಾಗ ಮಣ್ಣು ಹಾಕ್ಬೇಕು ಅಂತ ಶಿಕ್ಷಣ ಇಲ್ಲ, ತನ್ನವ್ರನ್ನೆಲ್ಲ ಪ್ರೀತಿಸಬೇಕು ಅನ್ನೋ ಶಿಕ್ಷಣ ಅದ್ರಲ್ಲಿ ಇಲ್ಲ. ಬರೀ ಶಿಕ್ಷಣ ಇದೆ, ಮ್ಯಾಥ್ಸ್ ಇದೆ, 3 3 ಎಷ್ಟು ಅಂದ್ರೆ 6 ಅಂತ ಹೇಳ್ಬೋದು ಅಷ್ಟೇ. ಆದ್ರೆ ಪ್ರೀತಿಸುವ ಶಿಕ್ಷಣ ಎಲ್ಲಿ ಕೊಡ್ತಾ ಇದೀವಿ ನಾವು? ಸಾಹಿತ್ಯ ಸಮ್ಮೇಳನ ಅಂತಂದ್ರೆ ಯಾವುದು ಗೋಜು ಗಲಭೆ ಇರಬಾರ್ದು, ಪಕ್ಷಾತೀತವಾಗಿರ್ಬೇಕು, ಜಾತ್ಯತೀತವಾಗಿರ್ಬೇಕು. ಯಾವುದೇ ಹಣ ಉಳ್ಳವರಿಗೆ ಇಲ್ಲ ಜನ ಉಳ್ಳವರಿಗೆ ಅಂತ ಇರಬಾರ್ದು. ಕನ್ನಡದ ಅಭಿಮಾನ ಇರಬೇಕು, ಕನ್ನಡ ನಾಡಿನ ಹಿರಿಮೆ ಗರಿಮೆಯನ್ನು ಹೆಚ್ಚಿಸುವಂತದ್ದಿರಬೇಕು. ಅಜೆಂಡಗಳೇನಿದೆಯೋ ಅಜೆಂಡಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಅಜೆಂಡಗಳು ಏನಾಗ್ತಾವೋ ಅದು ನೆರವೇರಬೇಕು ಸರ್ಕಾರದಿಂದ. ಯಾವುದೇ ತರದ ಅಜೆಂಡಗಳು ನೆರವೇರೋದಿಲ್ಲ ಅಂತಂದ್ರೆ ಅಜೆಂಡವನ್ನು ಮುಂದಿಡೋದ್ರಲ್ಲಿ ಏನು ಉಪಯೋಗ ಇಲ್ಲ. ಎಲ್ಲಾ ಏನಿವತ್ತು 86 ಸಮ್ಮೇಳನ ಆಗಿದೆಯೋ ಅದ್ರಲ್ಲಿ ಸಾಕಷ್ಟು ಅಜೆಂಡಗಳು ಇದಾವೆ. ಅದ್ರಲ್ಲಿ ಆಗಿರೋದು 20%, 30%. ಯಾಕಂತ ತೆಗೆದು ನೋಡಿ ತಾವು. ಈ ಮಂಡ್ಯದಲ್ಲಿ ತಗೊಂಡಂತ ನಿರ್ಣಯಗಳು ಹೆಂಗಿರ್ಬೇಕು ಅಂತಂದ್ರೆ ಕನ್ನಡದ ಧ್ವಜಕ್ಕೆ ಒಂದ್ ಸಲ್ಯೂಟ್ ಹೊಡೆದಂಗಿರ್ಬೇಕು. ಆ ಕನ್ನಡದ ಭುವನೇಶ್ವರಿ ಹೌದು ಹೌದು ಎನ್ಬೇಕು, ಹಂಗಿರ್ಬೇಕು ಆ ಸಮ್ಮೇಳನ.
ಈಗ ಅಖಿಲ.